ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮೊದಲ ಮೂರು ತಿಂಗಳ ಗರ್ಭಿಣಿಯರ ಲಕ್ಷಣಗಳನ್ನು ತಿಳ್ಕೊತಾ ಹೋಗ್ತೀವಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲ ತಿಂಗಳು ಅಂದರೆ ಇನ್ನೂ ಕೂಡ ನಿಮ್ಮ ಒಂದು ಪ್ರೆಗ್ನೆನ್ಸಿ ಜರ್ನಿ ಶುರುವಾಗಿದೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ನೀವು ಇಂಟಿಮೇಟ್ ಆದ ಮೇಲೆ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ ಇಲ್ಲ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಆದರೆ ನಿಮ್ಮ ಮೊದಲ ತಿಂಗಳಲ್ಲಿ ನಿಮಗೆ ಕಂಡುಬರುವಂಥ ಮೊದಲ ಲಕ್ಷಣ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಪೀರಿಯಡ್ಸ್ ಮಿಸ್ ಆಗುವಂಥದ್ದು. ಇದು ಎಷ್ಟೋ ಜನಕ್ಕೆ ಕನ್ಫರ್ಮ್ ಕೂಡ ಆಗೋದಿಲ್ಲ. ಯಾಕಂದರೆ ಕೆಲವು ಕೆಲವರಿಗೆ ರೆಗ್ಯುಲರ್ ಪೀರಿಯಡ್ಸ್ ಇರೋದಿಲ್ಲ. ಅದ್ರ ಜೊತೆಗೆ ಅವ್ರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ಗಳು ಕಂಡು ಬರ್ತಾ ಇರುತ್ತೆ. ಹಾಗಾಗಿ ಅವರು ಅದ್ರ ಬಗ್ಗೆ ಗಮನವನ್ನು ಕೊಟ್ಟಿರೋದಿಲ್ಲ. ಇನ್ನು ಸೆಕೆಂಡ್ ಟ್ರೆಮಿಸ್ಟರಲ್ಲಿ ನಿಮಗೆ ಅನೇಕ ರೀತಿಯಾದಂಥ ವಿಷಯಗಳು ಕಂಡುಬರುತ್ತೆ. ಈಗ ಪ್ರೆಗ್ನೆಂಟ್ಗೆ ಟ್ರೈ ಮಾಡ್ತಾ ಇದ್ದೀರಾ ಪ್ರೆಗ್ನೆನ್ಸಿಗೆ ಅಂತ ಹೇಳೋದಾದರೆ, ನೀವು ಐದು ವಾರ ಅಥವಾ ಆರನೇ ವಾರದಲ್ಲಿ ಇದ್ದರೆ ನಿಮಗೆ ನಿಮ್ಮ ಒಂದು ದೇಹದಲ್ಲಿ ಅನೇಕ ಬದಲಾವಣೆಗಳು ಕಂಡುಬರುತ್ತೆ. ಅಂದರೆ ಫಸ್ಟ್ ಸ್ಟಾರ್ಟ್ ಆಗೋದೇ ನಿಮಗೆ ಟಯರ್ಡ್, ಸುಸ್ತಾಗುವಂಥದ್ದು, ಜೊತೆಗೆ ನಿಮ್ಮ ಒಂದು ನರಗಳಲ್ಲಿ ಚೇಂಜಸ್ಗಳು, ಅಂದರೆ ತುಂಬ ಸುಸ್ತಾಗ್ತಾ ಇರುತ್ತೆ, ಆಯಾಸ ಆಗ್ತಾ ಇರುತ್ತೆ, ಮಲ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಏಳರಿಂದ ಎಂಟು ವಾರಗಳಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಸೊ ನಿಮ್ಮ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಚೇಂಜಸ್ಗಳು ಕಂಡು ಬರ್ತಾ ಇರುತ್ತೆ. ಅಂದರೆ ನಿಮ್ಮ ಬೇಬಿ ವೆಯ್ಟ್ ಏನಿರುತ್ತೆ ಅದು ಸ್ವಲ್ಪ ಕಂಡು ಬರ್ತಾ ಇರುತ್ತಲ್ಲ, ಹಾಗಾಗಿ ನಿಮ್ಮ ಬೇ ನಿಮ್ಮ ವೆಯ್ಟ್ ಬಾಡಿ ವೆಯ್ಟ್ ಕೂಡ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಏಳರಿಂದ ಎಂಟು ವಾರಗಳಲ್ಲಿ ಆಲ್ಮೋಸ್ಟ್ ವಾಕರಿಕೆ, ವಾಂತಿ, ಸುಸ್ತು, ತುಂಬಾ ತುಂಬ ಇರಿಟೇಷನ್ ಆಗುವಂಥದ್ದು, ತಲೆ ಸುತ್ತು ಬರುವಂಥದ್ದು, ಬಿ ಪಿ ಹೈ ಲೋ ಆಗುವಂಥದ್ದು, ಶುಗರ್ ಲೆವೆಲ್ಲಿ ಚೇಂಜಸ್ ಆಗುವಂಥದ್ದು, ಇವೆಲ್ಲವೂ ಕೂಡ ನಿಮ್ಮ ಸೆಕೆಂಡ್ ಮಂತಲ್ಲಿ ಕಂಡುಬರುವಂಥ ಸೂಚನೆಗಳಾಗಿರುತ್ತೆ. ಇನ್ನು ಮೂರನೇ ತಿಂಗಳಲ್ಲಿ ಮೂರನೇ ತಿಂಗಳಲ್ಲಿ ನಿಮಗೆ ಕಾಮನಾಗಿ ವಾಮಿಟಿಂಗ್ ಹೆಚ್ಚಿರುತ್ತೆ, ಸುಸ್ತು ಜಾಸ್ತಿ ಆಗ್ತಾ ಇರುತ್ತೆ, ಊಟ ತಿನ್ನೋದಕ್ಕಾಗ್ತಾ ಇರಲ್ಲ, ತಿಂಡಿ ತಿನ್ನೋದಕ್ಕಾಗ್ತಾ ಇರಲ್ಲ, ಅನೇಕ ವಿಷಯಗಳು ಹೆಚ್ಚಾಗಿ ಕಂಡು ಬರೋದೆ ಇವಾಗ. ಯಾಕಂದರೆ ಬೇಬಿ ವೆಯ್ಟ್ ಇನ್ಕ್ರೀಸ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ಸ್ಕ್ಯಾನಿಂಗ್ ಕೂಡ ಈ ಟೈಮಲ್ಲಿ ಅವಶ್ಯಕತೆ ಇರುತ್ತೆ. ಯಾಕೆ ಅಂದರೆ ತರ್ಡ್ ಟೈಮಿ ತರ್ಡ್ ಮಂತಲ್ಲಿ ನಿಮ್ಮ ಬೇಬಿ ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಪ್ರತಿಯೊಂದು ಗೊತ್ತಾಗೋದು ಈ ಸ್ಕ್ಯಾನಿಂಗ್ ಮೂಲಕ. ಇದನ್ನು ಎನ್ ಟಿ ಸ್ಕ್ಯಾನ್ ಅಂತಲೂ ಕೂಡ ಕರೀತಾರೆ. ನಿಮ್ಮ ಫಸ್ಟ್ ಸ್ಕ್ಯಾನ್ ಇದಾಗಿತ್ತು ಅಂದರೆ ಬಹಳಷ್ಟು ಒಳ್ಳೆಯದು. ಯಾವಾಗಲೂ ಅಷ್ಟೇ, ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಾ ಇದೆ ಅನ್ನೋದು ಅಂದಾಗ ಆದಷ್ಟು ಲಿಕ್ವಿಡ್ ಐಟಮ್ಸ್ಗಳನ್ನ ಹೆಚ್ಚು ತಗೋಬೇಕಾಗತ್ತೆ. ಅಂದರೆ ಎಳನೀರು, ನೀರು ಅಥವಾ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಜ್ಯೂಸ್ಗಳಾಗಿರಬಹುದು ಅಥವಾ ಹಣ್ಣುಗಳನ್ನು ನೀವು ಹೆಚ್ಚಾಗಿ ತಗೋಬೇಕಾಗತ್ತೆ. ನಿಮ್ಮ ಪ್ರೆಗ್ನೆನ್ಸಿಯನ್ನು ನೀವು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಗಳನ್ನ ತಗೋಬೇಕು. ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ. ಏನು ಮಾಡ್ತಾರೆ ಅಂದರೆ ಬಹಳಷ್ಟು ತಪ್ಪುಗಳನ್ನ ಮಾಡ್ತಾ ಹೋಗ್ತಾರೆ. ಅವ್ರಿಗೆ ಪ್ರೆಗ್ನೆನ್ಸಿಯಲ್ಲಿ ಅನೇಕ ಪ್ರಾಬ್ಲಮ್ಸಿಂದ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಹೆಚ್ಚಿರುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ಫಾಲೋ ಮಾಡ್ತಾ ಇರಬೇಕಾಗತ್ತೆ. ಮತ್ತು ಹಾರ್ಮೋನ್ಸ್ಗಳು ತುಂಬ ಚೇಂಜಸ್ ಇರುತ್ತೆ. ಇದರಿಂದ ನಿಮಗೆ ಬೇಗ ಕೋಪ ಬರುವಂಥದ್ದು, ಸುಸ್ತು ಬೇಗ ಆಗುವಂಥದ್ದು, ನಿದ್ದೆ ಜಾಸ್ತಿ ಬರುವಂಥದ್ದು, ಅನೇಕ ಚೇಂಜಸ್ಗಳು ನಿಮ್ಮ ಬಾಡಿಯಲ್ಲಿ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ನೀವು ಆದಷ್ಟು ನಿಮ್ಮ ಬಾಡಿಗೆ ಲಿಕ್ವಿಡ್ ಐಟಮ್ಸ್ಗಳನ್ನ ಹೆಚ್ಚಾಗಿ ಕೊಡ್ತಾ ಬರಬೇಕಾಗತ್ತೆ. ಮೂರನೇ ತಿಂಗಳ ಲಕ್ಷಣಗಳು ಏನೆಲ್ಲ ಇತ್ತು ಅಂತ ನೋಡಿದ್ದೀರಲ್ವ? ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.